ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕದ ಅತ್ಯಂತ ರಹಸ್ಯ, ಅದ್ಭುತ ಮತ್ತು ಶಕ್ತಿಪೀಠಗಳಲ್ಲಿ ಒಂದಾದ ಶಿವಗಂಗೆ ಬೆಟ್ಟದ ಬಗ್ಗೆ ತಿಳ್ಕೊಳ್ಳೋಣ. ಇದು ಕೇವಲ ಒಂದು ತೀರ್ಥಕ್ಷೇತ್ರ ಅಲ್ಲ, ಇದು ಇತಿಹಾಸ, ಪುರಾಣ, ವಿಜ್ಞಾನ ಮತ್ತು ಗುಟ್ಟುಗಳನ್ನು ಒಳಗೊಂಡಿರುವ ಅದ್ಭುತ ಸ್ಥಳ ಅಂತಲೇ ಹೇಳ್ಬೋದು. ಇನ್ನು ಈ ರಾಣಿ ಶಾಕುಂತಲ ಯಾರು, ಅವರಲ್ಲಿ ಸಾವನ್ನಪ್ಪಿದ್ದೇನಕ್ಕೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ಸಾಮ್ರಾಟ ವಿಷ್ಣುವರ್ಧನರ ಪತ್ನಿ. ಸುಂದರತೆ, ಸಂಗೀತ, ನೃತ್ಯದಲ್ಲಿ ಅಪಾರ ಪ್ರತಿಭೆ ಹೊಂದಿದ್ದ ರಾಣಿ. ಜನರು ಅವರನ್ನು ಗೌರವದಿಂದ ನಾಟ್ಯ ಮಯೂರಿ ಎಂದು ಕರೆಯುತ್ತಿದ್ದರು. ಆದರೆ ಅವರ ಜೀವನದ ಕೊನೆಯಲ್ಲಿ ದುಃಖ ತುಂಬಿತ್ತು. ತಮ್ಮ ಮಗನ ಅಕಾಲಿಕ ಮರಣ, ಅರಮನೆಯ ಒತ್ತಡ, ಧಾರ್ಮಿಕ ಬದಲಾವಣೆಗಳು ಇವೆಲ್ಲ ಅವರ ಮನಸ್ಸನ್ನು ತೀವ್ರವಾಗಿ ಕಾಡಿದವು. ಆದ್ದರಿಂದ ಅವರು ಜೈನ ಧರ್ಮದ ಸಲ್ಲೇಖನ ವ್ರತ ಅಂದರೆ ಉಪವಾಸದಿಂದ ಶಾಂತಿಯುತ ಮೃತ್ಯುವನ್ನು ಆರಿಸಿಕೊಂಡರು. ಸಾವಿರದ ನೂರ ಮೂವತ್ತೊಂದರ ಶ್ರವಣಬೆಳಗೊಳದ ಶಾಸನದಲ್ಲಿ ಶಾಂತಲಾದೇವಿ ಶಿವಗಂಗೆ ಬೆಟ್ಟದಲ್ಲೇ ಸಲ್ಲೇಖನ ಅನುಭವಿಸಿ ಪರಮಪದ ಪಡೆದರು ಅಂತ ಸ್ಪಷ್ಟ ದಾಖಲೆ ಇದೆ. ಇನ್ನು ಪಾತಾಳಗಂಗೆಯ ಬಗ್ಗೆ ಪುರಾಣ ಕಥೆ ಏನು ಹೇಳುತ್ತೆ ಅಂದರೆ, ದೇವಿಯು ರಕ್ತಬೀಜಾಸುರನನ್ನು ಸಂಹರಿಸಿದ ನಂತರ ಅತಿಯಾದ ಬಾಯಾರಿಕೆ ಆಗಿ ಶಿವನಿಗೆ ಪ್ರಾರ್ಥನೆ ಮಾಡುತ್ತಾರೆ. ಶಿವನು ತ್ರಿಶೂಲದಿಂದ ಭೂಮಿಯನ್ನು ಸ್ಪರ್ಶಿಸಿದಾಗ ಪಾತಾಳದಿಂದಲೇ ನೀರು ಹೊರಬಂದು ಹರಿಯತೊಡಗುತ್ತದೆ. ಆ ದಿವ್ಯ ಜಲವೇ ಪಾತಾಳಗಂಗೆ. ಈ ಜಲ ಎಂದಿಗೂ ಒಣಗುವುದಿಲ್ಲ ಎನ್ನುವುದು ಜನರ ನಂಬಿಕೆ ಮತ್ತು ಆಶ್ಚರ್ಯದ ಮೂಲ ಅಂತಲೇ ಹೇಳ್ಬೋದು. ಇನ್ನು ವಿಜ್ಞಾನಿಗಳು ಹೇಳೋ ಪ್ರಕಾರ ಶಿವಗಂಗೆಯೊಳಗೆ ಲೈಮ್ ಸ್ಟೋನ್ ರಾಕ್ಸ್ ತುಂಬ ಇವೆ. ಅದರೊಳಗೆ ಇರುವ ಡೀಪ್ ಅಂಡರ್ಗ್ರೌಂಡ್ ಆಕ್ಯುಫೈರ್ನಿಂದ ಅದರೊಳಗಿರುವ ನೀರಿನ ಒತ್ತಡ ಮೇಲಕ್ಕೆ ಬರುತ್ತದೆ. ಅದರ ಮೂಲ ಇನ್ನೂ ಕಂಡು ಬಂದಿಲ್ಲ. ಆದ್ದರಿಂದ ಇದು natural underground spring with unknown source ಅಂತ ಹೇಳ್ತಾರೆ. ಇನ್ನು ಒಳಕಲ್ಲು ತೀರ್ಥದ ರಹಸ್ಯ ಏನಪ್ಪ ಅಂತ ಅಂದರೆ, ಒಳಕಲ್ಲು ತೀರ್ಥ ಅಂದರೆ ಕಲ್ಲಿನೊಳಗಿನ ಸಣ್ಣ ರಂಧ್ರದಿಂದ ಹೊರಬರುವ ನೀರು. ಆ ರಂಧ್ರಕ್ಕೆ ಕೈ ಹಾಕಿದಷ್ಟೇ ತುಂಬ ತಂಪಾದ ಫ್ರೆಶ್ ನೀರು ಬರುತ್ತದೆ. ಇದರ ಪೂರ್ವ ಯಾರಿಗೂ ಗೊತ್ತಿಲ್ಲ. ಆದರೆ ಈಗ ಜನರು ಇದನ್ನು ಪಾತಾಳಗಂಗೆಯ ಮೂಲ ಅಂತ ನಂಬ್ತಾರೆ. ಕೆಲ ವಿಜ್ಞಾನಿಗಳು ಇದನ್ನು ಜಿಯೋಲಾಜಿಕಲ್ ಮಿರಾಕಲ್ ಅಂತ ಕೂಡ ಕರೀತಾರೆ. ಇನ್ನು ಈ ಶಿವಗಂಗೆ ಬೆಟ್ಟದ ಎತ್ತರ ಎಷ್ಟಪ್ಪ ಅಂತ ಹೇಳಿದ್ರೆ ಸುಮಾರು ನಾಲ್ಕು ಸಾವಿರದ ಆರುನೂರು ಫೀಟ್. ಬೆಂಗಳೂರು, ತುಮಕೂರು, ದಾಬಸ್ಪೇಟೆ ಎಲ್ಲಿಂದಲೂ ಸ್ಪಷ್ಟವಾಗಿ ಕಾಣುತ್ತದೆ. ಇನ್ನು ಈ ಬೆಟ್ಟವನ್ನು ನಾಲ್ಕು ಕಡೆಯಿಂದ ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಾ? ಇದೆಲ್ಲ ಶಿವಗಂಗೆಯ ಹೈಲೈಟ್. ಬೆಟ್ಟ ಯಾವ ದಿಕ್ಕಿನಿಂದ ನೋಡಿದ್ರೂ ಬೇರೆ ಬೇರೆ ಆಕಾರದಿಂದ ಕಾಣಿಸುತ್ತೆ. ಪೂರ್ವದಿಂದ ನಂದಿ, ಪಶ್ಚಿಮದಿಂದ ಗಣೇಶನ ಮುಖ, ಉತ್ತರದಿಂದ ದೊಡ್ಡ ಸರ್ಪ, ದಕ್ಷಿಣದಿಂದ ಶಿವಲಿಂಗ. ಅದಕ್ಕೆ ಜನರು ಇದನ್ನು ದಕ್ಷಿಣ ಕಾಶಿ ಅಂತ ಕರೀತಾರೆ. ಇನ್ನು ಕೆಲ ಜನರು ಬೆಟ್ಟ ಸಮುದ್ರದ ಮೇಲಿದೆ ಅಂತ ಹೇಳ್ತಾರೆ. ಇದು ನಿಜನಾ? ಹೌದು. ಸೈಂಟಿಫಿಕ್ ಹೇಳೋದಾದರೆ ಶಿವಗಂಗೆ ಸಾವಿರದ ಮುನ್ನೂರ ಅರವತ್ತೆಂಟು ಮೀಟರ್ ಸಮುದ್ರ ಮಟ್ಟಕ್ಕಿಂತ ಮೇಲಿರುತ್ತದೆ. ಅಂದರೆ ಸಮುದ್ರ ಮಟ್ಟಕ್ಕಿಂತ ಮೇಲಿರುವ ಬೆಟ್ಟ ಅಂತ ಅರ್ಥ. ಲಿಟ್ರಲಿ ಸಮುದ್ರದ ಮೇಲೇ ಇದೆ ಅಂತ ಅಲ್ಲ.
ಆದರೆ ಸೀ ಲೆವೆಲ್ ಕಂಪ್ಯಾರಿಸನ್ನಿಂದ ಈ ಮಾತು ಜನರಲ್ಲಿ ಪ್ರಸಿದ್ಧವಾಗಿದೆ. ಇನ್ನು ಈ ಬೆಟ್ಟದ ಬಗ್ಗೆ ಜನರಿಗೆ ಗೊತ್ತಿಲ್ಲದಿರೋ ರಹಸ್ಯಗಳು ತುಂಬಾ ಇದೆ. ಮೊದಲನೇದು ಏನಪ್ಪ ಅಂದರೆ, ಶಿವಗಂಗೆ ಹನ್ನೆರಡನೇ ಶತಮಾನದ ಹಿಂದೆಯೇ ಜೈನ ತೀರ್ಥವಾಗಿತ್ತು. ಎರಡನೇದು, ಇಲ್ಲಿ ಜೈನ್ ಮೋಂಕ್ಸ್ ಇದ್ದ ದಾಖಲೆಗಳು ಇನ್ಸ್ಕ್ರಿಪ್ಷನ್ಗಳಲ್ಲಿ ಸಿಕ್ಕಿವೆ. ಇನ್ನು ಮೂರನೇದು, ಕೆಂಪೇಗೌಡ ಇವರ ಹಿಡನ್ ಟ್ರೆಷರ್ ಕೂಡ ಇಲ್ಲಿ ಇಟ್ಟುಕೊಂಡುತ್ತಿದ್ದರು. ಇನ್ನು ನಾಲ್ಕನೇದೇನಪ್ಪ ಅಂತ ಅಂದರೆ, ಸಂಕ್ರಾಂತಿ ಸಮಯದಲ್ಲಿ ನಡೆಯುವ ಎರಡು ಕಟ್ಟೆ ಸಂತೆ ಅಂದರೆ ಬುಲ್ಫೇರ್ ತುಂಬ ಪ್ರಸಿದ್ಧವಾಗಿತ್ತು. ಇನ್ನು ಕೊನೆಯದಾಗಿ, ಶಿವಗಂಗೆಯಲ್ಲಿರುವ ಕಲ್ಲುಗಳಲ್ಲಿ ನ್ಯಾಚುರಲ್ ಮ್ಯಾಗ್ನೆಟಿಕ್ ಮಿನರಲ್ಸ್ ಇವೆ ಅಂತ ಹೇಳ್ತಾರೆ. ಆದ್ದರಿಂದ ಕೆಲವೊಮ್ಮೆ ಕಂಪಾಸ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಸ್ನೇಹಿತರೆ, ಶಿವಗಂಗೆ ಇದು ಕೇವಲ ಒಂದು ಬೆಟ್ಟ ಅಲ್ಲ, ಇದು ಇತಿಹಾಸದ ನಿಶ್ಶಬ್ದ ಸಾಕ್ಷಿ, ಪುರಾಣದ ಮಹಿಮೆ, ವಿಜ್ಞಾನದ ಅದ್ಭುತ ಮತ್ತು ದೇವರ ಕೃಪೆ, ಆಲ್ ಇನ್ ಒನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮುಂದೊಮ್ಮೆ ನೀವು ಪಾತಾಳಗಂಗೆಗೆ ಕೈ ಹಾಕಿದಾಗ ಅದರ ತಂಪು ಮತ್ತು ಶಬ್ದವನ್ನು ಕೇಳಿಸ್ಕೊಳ್ಳಿ. ಅದು ಕೇವಲ ನೀರಲ್ಲ, ಅದು ಸಾವಿರ ವರ್ಷಗಳ ನಂಬಿಕೆಯ ಧ್ವನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈ ಕತೆ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಅದ್ಭುತ ಕತೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ರಹಸ್ಯದ ಜೊತೆ.